Good morning sir.
ಹೋ ಶಿಲ್ಪಾ, ವೆರಿ ಗುಡ್ ಮಾರ್ನಿಂಗ್. ಅಂದಹಾಗೆ ನೀವೆಲ್ಲರೂ ರೆಡಿ ಇದ್ದೀರೇನಮ್ಮ? ಮೆಡಿಕಲ್ ಕ್ಯಾಂಪ್ ಇದೆಯಲ್ವಾ ನೆಕ್ಸ್ಟ್ ವೀಕು?
ಹಾ ಸರ್, ನಾವೆಲ್ಲ ರೆಡಿ ಇದ್ದೀವಿ. ಮೆಡಿಕಲ್ ಕ್ಯಾಂಪು ಎಲ್ಲಿ ಸರ್? ಲೊಕೇಶನ್ ಗೊತ್ತಾ ನಿಮಗೆ?
ಲೊಕೇಶನ್ ಇಲ್ಲಿಂದ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ದೂರ ನಮ್ಮ ಆ, ಒಂದು ಹಳ್ಳಿ. ಆ, ನೋಡೋಣ, ಆ, ಇನ್ನು ನಂಗೂ ಗೊತ್ತಿಲ್ಲ ಅಲ್ಲಿ ಯಾವ ತರ ಇದೆ ಸಿಚುವೇಶನ್ ಅಂತ. ಆ, ಎಲ್ಲರೂ ಹೋಗ್ತೀವಲ್ಲ, ನೋಡೋಣ ಹೇಳಿ.
ಹಾ ಸರ್, ಆಯ್ತು. ಸರ್, ಎಕ್ಸ್ಟ್ರಾ ಏನಾದರೂ ಪ್ಯಾಕ್ ಮಾಡ್ಕೊಳೋದು ಏನಾದರೂ ಇರುತ್ತಾ ಸರ್? ಅಂದ್ರೆ ಏನಾದರೂ ಡೇಸ್ ಏನಾದರೂ ಎಕ್ಸ್ಟೆಂಡ್ ಆಗುತ್ತಾ ಸರ್?
ಯಾವುದಕ್ಕೂ ಟೂ ಡೇಸ್ ಎಕ್ಸ್ಟ್ರಾ ಪ್ಯಾಕ್ ಮಾಡ್ಕೊಂಡಿರಮ್ಮ. ಹ್ಮ್ ಯಾಕಂದ್ರೆ ಇವಾಗ ನಾವು ಅಲ್ಲಿ ಹೋಗಿರೋದು ಒನ್ ವೀಕ್. ಹ್ಮ್ ಯಾವ ತರ ಸಿಚುವೇಶನ್ಸ್ ಬರುತ್ತೋ ಗೊತ್ತಿಲ್ವಲ್ಲ, ಹಂಗಾಗಿ ಒಂದು ಟೂ ಡೇಸ್ ಎಕ್ಸ್ಟ್ರಾ ನೀವು ಪ್ರಿಪೇರ್ ಆಗಿ ಬನ್ನಿ, ಓಕೆ?
ಓಕೆ ಸರ್, ಆಯ್ತು ಸರ್. ಇದು ಹೋಗೋದು ಟ್ರಾವೆಲ್ ಅದೆಲ್ಲ ಹೇಗೆ ಸರ್? ಅದು ಅರ್ಥ ಆಗಲಿಲ್ಲ ನನಗೆ.
ಏನಿಲ್ಲಮ್ಮ ಶಿಲ್ಪ, ಆ, ಎಲ್ಲರೂ ಸೇರಿ one hundred and forty members ಆಗಿದ್ದೀವಿ. ಹಾಗಾಗಿ ನಾಲ್ಕು ಬಸ್ ಮಾಡ್ತಾ ಇದೀವಿ. ಹ್ಮ್ ಯಾಕಂದ್ರೆ ಕಂಫರ್ಟಬಲ್ ಇರ್ಬೇಕಲ್ವಾ, ತುಂಬಾ ದೂರ ಲಾಂಗ್ ಜರ್ನಿ ಇರೋದ್ರಿಂದ ಕಂಫರ್ಟಬಲ್ ಆಗಿರ್ಲಿ ಅಂತಾನೆ ಸ್ವಲ್ಪ ಬಸ್ಸಸ್ ಮಾಡಿರೋದು. ಹ್ಮ್ ಓಕೆ, ಹೋಗಿ ಬರ್ಬೋದು ಹೇಳು, ಆ ಥರ ಪ್ರಾಬ್ಲಮ್ ಏನಿಲ್ಲ. ಯಾಕಮ್ಮ, ಫ್ಯಾಮಿಲಿಯಿಂದ ಏನಾದರೂ ತೊಂದ್ರೆನಾ?
ಇ- ಇಲ್ಲ ಸರ್, ಆ ಥರ ಏನಿಲ್ಲ. ಹ್ಮ್ ಆ ಥರ ಏನಿಲ್ಲ ಹೇಳಿ. ನಾನು ಜಸ್ಟ್ ಕ್ಯಾಶುಯಲ್ ಆಗಿ ಕೇಳಿದ್ದಷ್ಟೇ ನಿಮಗೆ.
Okay okay, get ready get ready for that. Okay. Hello brave boy, ಏನ್ ಮಾಡ್ತಿದ್ದೀರಿ ಇಲ್ಲಿ? Good morning sir. ಅದೇ ಕ್ಲಾಸ್ಗೆ ಅಟೆಂಡ್ ಆಗ್ಬೇಕು ಅಂತ ನಾನು ಹೋಗ್ತಾ ಇದ್ದೆ. ಹಾ ಹಾ, ಕ್ಲಾಸ್ ಅಟೆಂಡ್ ಆಗಿ ಬಂತೆ. ಫಸ್ಟ್ ಈ ಮೆಡಿಕಲ್ ಕ್ಯಾಂಪ್ಗೆ ನೀನು ಹೊರಡ್ತಾ ಇದೀಯ ಅಲ್ವಾ? ಹಾ ಸರ್, ಹೊರಡ್ತಾ ಇದ್ದೀನಿ. ಹ್ಮ್ ಹೋಗ್ಲೇಬೇಕಲ್ವಾ? Good good. Hmm two three days extra preparation ಆಗಿ ಬಂದಿರ್ಬೇಕಪ್ಪ. ಯಾಕೆ ಸರ್, ತ್ರೀ ಡೇಸ್ ಎಕ್ಸ್ಟೆಂಡ್ ಆಗುತ್ತಾ? ತ್ರೀ ಡೇಸ್ ಎಕ್ಸ್ಟೆಂಡ್ ಆಗಲ್ಲ. ಸಮ್ ಟೈಮ್ಸ್ ಈ ತರ ಆಗೋದು ಕ್ಯಾಶುವಲ್ ಆಗಿರುತ್ತೆ. ಆ, ಯಾಕಂದ್ರೆ ಅಲ್ಲಿನ ಸಿಚುವೇಶನ್ ಪ್ರಕಾರ ಕೆಲವೊಂದ್ಸಲ ನಾವು ರಿಟರ್ನ್ ಬರಕ ಆಗೋದಿಲ್ಲ, one day two day sometimes late ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ತ್ರೀ ಡೇಸ್ ನೀವು ಅಡ್ವಾನ್ಸ್ ಪ್ರಿಪೇರ್ ಆಗಿ ಬಂದಿರಬೇಕು. Okay okay sir, sure sure. Okay, carry on. Hello Shilpa ಅವರೇ.
ಮಾನ್ಸಿ, ನಡಿ ಹೋಗೋಣ.
ಹಲೋ ಶಿಲ್ಪಾ ಅವರೇ, ಅಲ್ಲ ಯಾಕೆ ಆಲ್ರೆಡಿ ಎರಡು ಮೂರು ದಿವಸದಿಂದ ನೋಡ್ತಾ ಇದ್ದೀನಿ. ಅ, ನಾನು ನೋಟ್ಸ್ ಕೇಳಿದ್ದೇನಾದ್ರೂ ತಪ್ಪಾಯ್ತಾ?
ನಡಿ ಮಾನ್ಸಿ, ಹೇಳಕ್ ಕೇಳಿಸ್ತಾ ಇಲ್ವಾ? ಬಾ ಹೋಗೋಣ.
ಶಿಲ್ಪಾ, ಅಲ್ಲ ಶಿಲ್ಪಾ ಅವರೇ, ಅಲ್ಲ ನಾನು ಹೇಳೋದು ಸ್ವಲ್ಪ ಕೇಳಿ ಇಲ್ಲಿ.
ತ್ರಿಗುಣ್, ಏನಿದು?
ಅಯ್ಯೋ ಶಿಲ್ಪಾ ಅವರೇ, ನಾನು ಬೇಕಂತ ನಿಮ್ ಕೈ ಹಿಡ್ಕೊಂಡಿದ್ದಲ್ಲ. ಅಲ್ಲ ನಾನು ಎಷ್ಟು ಕರೆದ್ರು ನೀವು ಹಿಂದೆ ತಿರುಗಿ ನೋಡ್ತಿರ್ಲಿಲ್ವಲ್ಲ, ಅದಕ್ಕೆ.
ಅದಕ್ಕೆ ಕೈಯೆಲ್ಲ ಹಿಂಗ್ ಈ ತರ ಇಟ್ಕೊಂಡು ಎಳ್ದಾಡ್ತೀರಾ? You don't have manners, idiot.
ಅಯ್ಯೋ ಶಿಲ್ಪಾ ಅವರೇ, ಬೇಕಂತ ಆಗಿದ್ದಲ್ಲ. ಆಕ್ಚುಲಿ ನಾನು ನಿಮ್ಮನ್ನ ಎಷ್ಟು ಕರೆದ್ರು ನೀವು ಹಂಗೆ ಹೋಗ್ತಾ ಇದ್ರಲ್ಲ, ಅದಕ್ಕೆ ಆ, ನಾನು.
Trigun, this is first and last warning. ಇನ್ನೊಂದ್ಸಲ ಏನಾದ್ರೂ ನನ್ನ ಮಾತಾಡ್ಸಕ್ ಬಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಹೇಳ್ತಾ ಇದ್ದೀನಿ. Be careful. ನಡಿ ಮಾನ್ಸಿ, ಹೋಗೋಣ. ಬೆಳಗ್ಗೆ ಬೆಳಗ್ಗೆನೆ ಛೀ.
ಮಾನ್ಸಿ ಅವರೇ, ಒಂದ್ ನಿಮಿಷ.
ಹಾ ತ್ರಿಗುಣ್, ಹೇಳಿ.
ಅಲ್ಲ ಇದರಲ್ಲಿ ನಂದೇನು ತಪ್ಪಿಲ್ಲ. ಹ್ಮ್, ನೀವು ಇದ್ರಲ್ವಾ? ಅಲ್ಲ ನಾನು ಅಷ್ಟು ಸಲ ಕರೆದ್ರು ಅವರು ತಿರುಗಿ ನೋಡಿಲ್ಲ, ಹಾಗಾಗಿ ನಾನು.
ಏ ಪರವಾಗಿಲ್ಲ ಬಿಡಿ ತ್ರಿಗುಣ್. ಹ್ಮ್ ಇವಳು ಹಂಗೆ ಮೂರ್ ದಿವಸದಿಂದ ಏನಾಗಿದೆ ಅಂತ ಗೊತ್ತಿಲ್ಲ, ಆ, ಹಿಂಗೆ ಜಾಸ್ತಿ ಸ್ವಲ್ಪ ಓವರ್ ಆಗಿ ಆಡ್ತಾ ಇದ್ದಾಳೆ.
ಮಾನ್ಸಿ ಬಾರೆ. ಹಾ ಹಾ ಬಂದೆ.
ಓ, ಇದು ಬೇಕಂತ ಆಕ್ಚುಲಿ ಮಾಡಿದ್ದಲ್ಲ, ಯಾಕಾದ್ರೂ ಶಿಲ್ಪನ ಕೈ ಇಟ್ಕೊಂಡು ನಾನು ನಾನು ಆಕ್ಚುಲಿ ಅದು ಕರ್ದಿದ್ದು, ಅವಳು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಲು.
It's okay Trigun, don't worry about that, take it easy.
ಏನಪ್ಪಾ ತ್ರಿಗುಣ್, ಒಳ್ಳೆ ಮಸ್ತ್ ರೊಮ್ಯಾನ್ಸ್ ನಡೆಸ್ತಾ ಇದ್ದೆ.
ಹಲೋ, ಏನ್ ನೀವು ಈ ತರ ಮಾತಾಡ್ತೀರಾ? ಹ್ಮ್ ಅಲ್ಲ, ನೀವೇನ್ ನೋಡಿದ್ರೆ ಏನ್ ಮಾತಾಡ್ತಾ ಇದ್ದೀರಾ?
ಗೊತ್ತು ಬಿಡ ಮಗ, ನೀನೇನ್ ಮಾಡ್ದೆ ಎಲ್ಲ ನೋಡ್ದೆ ನಾನು.
ನಾನೇನ್ ಮಾಡಿದೆ? ಹಾ, ಅಲ್ಲ, ಏನು ನೀವು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ ಹೆಂಗೆ?
ಆಲ್ರೆಡಿ ನೀನ್ ಬ್ಲಾಕ್ ಅಲ್ಲಿ ಮೇಲ್ ಆಗ್ಬಿಟ್ಟಿದ್ಯಾ ಕಣೋ, ಇನ್ನೇನ್ ಬ್ಲಾಕ್ ಮೇಲ್ ಮಾಡೋದು ನಿನ್ನ? ಸರಿಯಾಗಿ ತಗ್ಲಾಕೊಂಡಿದ್ಯಾ ಬಿಡು.
ಹಲೋ ಮಿಸ್ಟರ್, ಏನ್ ಈ ತರ ಎಲ್ಲ ಮಾತಾಡ್ತೀರಾ ನೀವು? ಅಲ್ಲ, ಇವಾಗ ನಾನೇನ್ ಮಾಡಿದೆ ಅಂತ ತಗ್ಲಾಕೊಂಡಿದ್ಯಾ, ಆ ತರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು? ಹಾ, is anything wrong?
Everything is wrong ಮಚ್ಚ, everything is wrong. Okay, ಆಗೋದೆಲ್ಲ ಒಳ್ಳೇದಕ್ಕೆ. So let see.
Hello hello mister, ಅಲ್ಲ ಯಾರ್ರೀ ನೀವು? ಆ, ಏನಿದು ಈ ತರ?
ಫಸ್ಟ್ ಆಫ್ ಆಲ್ ನನ್ನ ಹೆಸರು ಮಿಸ್ಟರ್ ಅಲ್ಲ, ನಿಖಿಲ್. ನಿಖಿಲ್ ಅಂತ ಕರಿ. ನಾನು ಈ ಕಾಲೇಜಲ್ಲಿ ಸೀನಿಯರ್, ನಾನು ಚೆನ್ನಾಗ್ ಗೊತ್ತು.
ಏನು ನೀವು ಚೆನ್ನಾಗ್ ಗೊತ್ತಾ? ಯಾರಿಗ್ ಗೊತ್ತು ನೀವು?
ಆ ನಿನ್ನ ಗರ್ಲ್ ಫ್ರೆಂಡ್ ಇದ್ದಾಳಲ್ಲ ಶಿಲ್ಪ, ನಿನ್ನ ಲವರ್, ಅವಳಿಗೆ ನಾನು ಚೆನ್ನಾಗ್ ಗೊತ್ತು. ನನ್ನ ಹೆಸರು ಹೇಳು ಸಾಕು.
ಹಲೋ ಮಿಸ್ಟರ್, ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ನೀವು ಏನೋ ಅರ್ಥ ಮಾಡ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ. ಆಕ್ಚುಲಿ ಅವಳು ನನ್ನ ಲವರ್ ಅಲ್ಲ, ಅವಳು ನನ್ನ ಫ್ರೆಂಡ್ ಅಷ್ಟೇ.
ಹ್ಞೂ ನಮಗ ಫ್ರೆಂಡ್ಗಳೇ ಲವರ್ಗಳಾಗೋದು ಆಮೇಲೆ. ಹ್ಮ್ ಏನ್ ಜಾಸ್ತಿ ಎಗರಾಡ್ತಾ ಇದೆಯಲ್ಲ ನೀನು? ನನ್ನ ಹೆಸರು ಹೇಳೋ ಸಾಕು ಅವಳಿಗೆ.
ವಾಟ್? ನಿನ್ನ ಹೆಸರು ಹೇಳಿದ್ರೆ ಏನಾಗುತ್ತೆ? ಅಲ್ಲ, ಏನ್ ಹೇಳಿದ್ ನಿನ್ನ ಹೆಸರು ನಿಖಿಲ. ಹ್ಮ್ ಈ ಹೆಸರು ನಾನೆಲ್ಲೂ ಕೇಳಿಲ್ವಲ್ಲ ಕಾಲೇಜ್ ಕ್ಯಾಂಪಸ್ ಅಲ್ಲಿ.
ನೀನಿನ್ನ ಎಳೆ ಕೂಸು ಮರಿ ಕಾಲೇಜಲ್ಲಿ, ಯಾಕಂದ್ರೆ ನೀನು ನ್ಯೂ ಅಡ್ಮಿಷನ್ ಅಲ್ವೇನೋ?
ಹೌದು, ನ್ಯೂ ಅಡ್ಮಿಷನ್. ಆದ್ರೂ ನ್ಯೂ ಅಡ್ಮಿಷನ್ ಆದ್ರೂ ನಾನು already almost six seven months ಇಂದ ಬರ್ತಾ ಇದ್ದೀನಿ. ನೀನೆಲ್ಲೂ ಕಾಣಿಸ್ಲಿಲ್ವಲ್ಲ ನನಗೆ?
ನಾವ್ ಹಂಗೆ ಕಣೋ, ಕಾಲೇಜಲ್ಲಿ ಯಾವಾಗ್ಲೂ ಕಾಣಿಸ್ಕೊಳಲ್ಲ, ಒಂಥರ ದೇವ್ರಿದ್ದಂಗೆ. ಎಲ್ಲ ಕಡೆ ಕಾಣಿಸ್ಕೊಂಡ್ಬಿಟ್ರೆ ನಮ್ ವ್ಯಾಲ್ಯೂಸ್ ಕಡಿಮೆ ಆಗ್ಬಿಡುತ್ತಲ್ವಾ, ಅದಕ್ಕೆ.
ಹಲೋ ಮಿಸ್ಟರ್, ಏನ್ರಿ ಈ ತರ ಎಲ್ಲ ಮಾತಾಡ್ತೀರಾ? ಫಸ್ಟ್ ಕಾಲೇಜ್ ಕಂಟಿನ್ಯೂ ಆಗಿ ಹೋಗಿ ಎಕ್ಸಾಮ್ ಬರೆದು ಚೆನ್ನಾಗಿ ಪಾಸ್ ಆಗೋದು ನೋಡ್ರಿ. ಅದು ಬಿಟ್ಟು ಏನ್ ನಿಮ್ದು ಅವತಾರಗಳು?
ಓ ಎಳ್ಸು, ನಿನ್ಗೇನು ಗೊತ್ತಾಗುತ್ತೆ? ಹ್ಮ್ ನಿನ್ಗೇನ್ ಗೊತ್ತು ಅಂತ ಮಾತಾಡ್ತಾ ಇದೀಯಾ? ಹೋಗಿ ಅವಳ ಶಿಲ್ಪನ್ನ ಕೇಳು ನಿಖಿಲ್ ಯಾರು ಅಂತ, ಅವಾಗೆಲ್ಲ ಗೊತ್ತಾಗುತ್ತೆ.
ಫಸ್ಟ್ ಆಫ್ ಆಲ್ ನಿನ್ನ ಬಗ್ಗೆ ಹೋಗಿ ಅವ್ರನ್ನ ಕೇಳೋದು ಯಾಕೆ? ನನ್ಗದು ಬೇಕಾಗಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೀನ್ ಯಾರಾದ್ರೂ ಆಗಿರು ನನಗೇನು?
<laughs> ಅಯ್ಯೋ ಹುಚ್ಚ, ಇಷ್ಟರಲ್ಲೇ ಗೊತ್ತಾಗುತ್ತೆ ಕಣೋ ನಾನು ಯಾರು ಅಂತ. ನಿನ್ನ ಲೈಫಲ್ಲಿ ದೊಡ್ಡ ಎಫೆಕ್ಟ್ ಆಗೋದು ನಾನೇ.
ಫಸ್ಟ್ ಆಫ್ ಆಲ್ ನನಗೂ ಶಿಲ್ಪನಿಗೂ ಮಧ್ಯೆ ಏನೂ ಇಲ್ಲ. ಅಂತದ್ರಲ್ಲಿ ನಿನ್ನೂ ನೀನು ಯಾವ ತರ ಎಫೆಕ್ಟ್ ಆಗ್ತೀಯಾ? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ ನೀನು.
Okay okay, cool down cool down. ಚೆನ್ನಾಗಿ ನೆನ್ಪಿಟ್ಕೋ, ನನ್ನ ಹೆಸರು ನಿಖಿಲ್.
ಫಸ್ಟ್ ಆಫ್ ಆಲ್ ಇವನ್ ಯಾರು ನನ್ಗೆ ಇಷ್ಟೆಲ್ಲ ಲೆಕ್ಚರ್ ಕೊಡ್ತಾ ಇದ್ದೀನಿ? ಕಾಲೇಜಿಗೆ ಫಸ್ಟ್ ಆಫ್ ಆಲ್ ಇವನು ಅಟೆಂಡೇ ಆಗಲ್ಲ ಅಂತಾನೆ. ಮತ್ತೆ ಇವನ್ನ ನೋಡಿರೋದು ಇದೇ ಫಸ್ಟ್ ಟೈಮ್. ನಿಖಿಲ್ ನಿಖಿಲ್ ಅಂತ ಒತ್ತಿ ಒತ್ತಿ ಬೇರೆ ಹೇಳ್ತಾ ಇದ್ದಾನೆ. ಅಲ್ಲ, ನನಗೂ ಶಿಲ್ಪನಿಗೂ ಮಧ್ಯ ಯಾಕೆ ಇವನ್ ರಿಲೇಶನ್ಶಿಪ್ ಬಿಲ್ಡ್ ಮಾಡ್ತಾ ಇದ್ದಾನೆ? ಹ್ಮ್ ಹ್ಮ್ ಏನಾದ್ರೂ ಮಾಡಕ್ ಮುಂಚೆ ನಾನೇ ಇದನ್ನೆಲ್ಲ ಕ್ಲಾರಿಟಿ ತಗೋಬೇಕು. That's it.
ಅಲ್ಲ ಕಣೆ, ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ಫಸ್ಟ್ ಆಫ್ ಆಲ್ ಅವನ್ನ ಆ ಥರ ತಪ್ಪು ತಿಳ್ಕೊಳೋದಕ್ಕೆ ನಿಂಗೆ ಹೆಂಗಾದ್ರೂ ಮನ್ಸು ಬರುತ್ತೆ? ಏ, ಅವ್ನ್ ಬೇಕಂತಾನೆ ನನ್ನ ಕೈ ಹಿಡ್ಕೊಂಡು ಹೇಳ್ದ ಕಣೆ. ಏ, ನೀನ್ ನೋಡ್ಲಿಲ್ವಾ? ಎಷ್ಟು ಇರಿಟೇಟ್ ಆಗುತ್ತೆ ನನ್ಗೆ.
ಅಲ್ಲ, ನಾನೊಂದು ಕೇಳ್ತೀನಿ, ಮೂರ್ ದಿವಸದ ಮುಂಚೆಯಿಂದನೂ ಮುಂಚೆ ನೀನು ಚೆನ್ನಾಗೇ ಇದ್ದೆ, ಅಂದ್ರೆ ಆಸ್ ಯೂಶುವಲ್ ತ್ರಿಗುಣ್ ಒಬ್ಬ ಕ್ಲಾಸ್ಮೇಟ್ ಅನ್ನೋ ತರ ಬಿಹೇವ್ ಮಾಡ್ತಾ ಇದ್ದೆ. ಈ ತ್ರೀ ಡೇಸ್ ನಿನ್ಗೆ ಏನಾಯ್ತು? ಅವ್ನ್ ನೋಡಿದ್ರೆ ಓಡೋಗ್ತೀಯಾ, ಅವನೇನಾದ್ರೂ ಕೇಳಿದ್ರೆ ಇಲ್ಲ ಅಂತೀಯಾ, ಅಂದ್ರೆ ಅವನ್ನ ನೀನ್ ತುಂಬಾ ಅವಾಯ್ಡ್ ಮಾಡ್ತಾ ಇದೀಯ. ಕಾಮನ್ ಫ್ರೆಂಡ್ ಕೂಡ ನೋಡ್ತಾ ಇಲ್ಲ ನೀನು ಅವನ್ನ. ಆ ತರ ಏನಿಲ್ಲಪ್ಪ. ಹ್ಮ್ ಅಲ್ಲ, ಯಾರ್ ಜೊತೆ ಫ್ರೆಂಡ್ಶಿಪ್ ಆದ್ರೆ ಏನು, ಆ ಅದಕ್ಕೊಂದು ಲಿಮಿಟ್ ಇರುತ್ತೆ ಕಣೆ. ಹ್ಮ್ ಒಂದ್ ಲಿಮಿಟ್ ಅಲ್ಲಿ ಇರ್ಬೇಕು ಅಷ್ಟೇ. ಅದು ಬಿಟ್ಟು ಈ ತರ ಹ್ಮ್, ಆದ್ರೂ ನೋಡು ಅವನು ಯಾವ ತರ ಕೈ ಹಿಡ್ಕೊಂಡು ಎಳ್ದ ಅಂತ. Hello madam, first of all ಅವ್ನ ಕೈ ಹಿಡ್ಕೊಂಡು ಎಳ್ದಿದ್ದು ನೀನು ಎಷ್ಟು ಕರೆದ್ರು ಹಿಂದೆ ತಿರುಗಿ ನೋಡಿಲ್ಲ ಅಂತ. ನೀನು ಅದನ್ನ ಯಾಕೆ ಇಷ್ಟೊಂದು ಹೈಲೈಟ್ ಮಾಡ್ತಾ ಇದೀಯಾ? ಹ್ಮ್ ಕೈ ಹಿಡ್ಕೊಂಡು ಎಳ್ದ, ಕೈ ಹಿಡ್ಕೊಂಡು ಎಳ್ದ ಅಂತಂದ್ರೆ ಇವಾಗ ಕಾಲೇಜೆಲ್ಲ ನಿನ್ ಕೈ ಹಿಡ್ಕೊಂಡು ಎಳ್ದಿದ್ ನೋಡ್ಬೇಕೇನ್ ನಿಮ್ಗೆ? ಮಾನ್ಸಿ, ಏನು ನೀನು? ಆಯ್ತು ಬಿಡಮ್ಮ. ಹ್ಮ್ ನಾನು ಅದನ್ನ ಅಷ್ಟು ಸುದ್ದಿನೇ ಇತ್ತಲ್ಲ, ಅವ್ನ ಕೈ ಹಿಡ್ಕೊಂಡು ಎಳ್ದಿದ್ದು ಹೇಳಲ್ಲ, ಏನು ಹೇಳಲ್ಲ ಬಿಡು, ನಿನ್ನ ಹತ್ರ ಮಾತಾಡೋ ಪ್ರಯೋಜನ ಇಲ್ಲ.
ಎಕ್ಸ್ಕ್ಯೂಸ್ ಮೀ ಶಿಲ್ಪಾ ಅವರೇ.
ಓ ಮೈ ಗಾಡ್, ಇವ್ನೇನೇ ನನ್ ಬಿಡಂಗಿಲ್ಲ. ನೀನೇನ್ ಜಾಸ್ತಿ ಸ್ಕೋಪ್ ತಗೋಬೇಡ, ಪಾಪ ಅವನು ಏನೋ ಹೇಳಕ್ ಬಂದಿದ್ದಾನೆ, ಕೇಳು ಅಷ್ಟೇ. ಏನ್ ತ್ರಿಗುಣ್, ಅಲ್ಲೇ ಹೇಳಿದ್ನಲ್ಲ ನಿನ್ಗೆ ಈ- ಈ ತರ ಅಧಿಕ ಪ್ರಸಂಗ ಎಲ್ಲ ಬೇಡ ಅಂತ.
ಆಯ್ತು ಆಯ್ತು, ಕೂಲ್ ಡೌನ್ ಕೂಲ್ ಡೌನ್. ಅಲ್ಲ, ನಾನೇನೋ ನಿನ್ ಕೈ ಇಟ್ಕೊಂಡು ಹೇಳ್ದೆ, ಅದು ಬೇಕಂತ ಮಾಡಿದ್ದಲ್ಲ ಫಸ್ಟ್ ಥಿಂಗ್. ಇನ್ನೊಂದು ವಿಚಾರ ಹೇಳೋದಿದೆ ನಿನ್ನ ಹತ್ರ.
ಇನ್ನ ಒಂದ್ ವಿಚಾರನಾ? ಇವಾಗ ಆಗಿರೋದ್ ಸಾಲ್ದಾ, ಇನ್ನ ಒಂದ್ ವಿಚಾರ ಬೇರೆನಾ?
ವಿಚಾರ ಬೇರೆ ಏನಿಲ್ಲ, ಮ್, ನಮ್ ಕಾಲೇಜಲ್ಲಿ ಸೀನಿಯರ್ ಯಾರು ನಿಖಿಲ್ ಅಂತಿದ್ದಾರಲ್ವಾ?
ಏನು ನಿಖಿಲ್? ನಿಖಿಲ್ ಅಂದ್ರೆ ಆ, ನಿನ್ಗೆ ನಿಖಿಲ್ ಗೊತ್ತಾ?
ನಿಖಿಲ್ ಗೊತ್ತಾನ? ಅಲ್ಲ, ನಿನಗ್ ಗೊತ್ತಾ ನಿಖಿಲ್?
This is none of your business. ನೋಡಿ, ತುಂಬಾ ಪರ್ಸನಲ್ ಆಗಿ ಬರ್ತಾ ಇದ್ದೀರಾ ನೀವು, ನನಗೆ ತುಂಬಾ ಕೆಟ್ಟ ಕೋಪ ಬರುತ್ತಷ್ಟೇ. Please get off from here.
ಅರೆ ಯಾರ್, ಏನಾಯ್ತು ಇವಳಿಗೆ? ಅಲ್ಲ, ನಿಖಿಲ್ ಯಾರು? ಇವಳು ಯಾಕೆ ಹಿಂಗ್ ಆಡ್ತಾ ಇದ್ದಾಳೆ? Mansi, do you know Nikhil?
Nikhil ನಂಗೆ ಗೊತ್ತಿಲ್ಲಪ್ಪ, ನನ್ನೇನು ಕೇಳ್ಬೇಡಿ ಪ್ಲೀಸ್, ಈ ವಿಷಯದಲ್ಲಿ ನಾನು ಇನ್ವಾಲ್ವ್ ಮಾಡಬೇಡಿ.
ನಿಖಿಲ್ ಹೆಸರು ಇವಳು ಯಾಕೆ ಹಿಂಗ್ ಆಡ್ತಾವಳೆ? ಮೇ ಬಿ ಆ ನಿಖಿಲ್ ಮತ್ತೆ ಶಿಲ್ಪ ಒಬ್ರಿಗೊಬ್ರು ಇಷ್ಟಪಟ್ಟು ಏನಾದ್ರು ದೂರ ಆಗಿದಾರ? ಹ್ಮ್ ಇದ್ರು ಇರ್ಬೋದು. ಯಾಕಂದ್ರೆ ಆಕ್ಚುಲಿ ಅವ್ನು ಹೇಳ್ತಿದ್ದ ಅವನು ಸೀನಿಯರ್ ಅಂತ, ಇವಳು ಜೂನಿಯರ್. ಇವರಿಬ್ಬರ ಮಧ್ಯೆ ಎಲ್ಲೋ ಕ್ರಾಶ್ ಆಗಿದೆ. ಹಾ ಹ್ಮ್ ಬ್ರೇಕಪ್ ಕೂಡ ಆಗಿದ್ದಾರೆ ಅಂತ ಆಯ್ತು. ಅದಕ್ಕೆ ಇವಳು ಇಷ್ಟೆಲ್ಲ ಎಗರಾಡ್ತಾ ಇದ್ದಾಳೆ. ಫಸ್ಟ್ ಹೋಗಿ ನಿಖಿಲ್ ಹತ್ರ ಮಾತಾಡ್ಬೇಕು, ಏನಾಯ್ತು ಅಂತ ತಿಳ್ಕೊಬೇಕು. ಓಹೋ, ಕ್ಲಾಸ್ ಸ್ಟಾರ್ಟ್ ಆಯ್ತು. ಓಕೆ, ಇದೆಲ್ಲ ಆಮೇಲೆ ನೋಡ್ಕೊಂಡ್ರೆ ಆಯ್ತು. ಫಸ್ಟ್ ಕ್ಲಾಸ್ ಅಟೆಂಡ್ ಮಾಡ್ಬೇಕು. ಎಕ್ಸ್ಕ್ಯೂಸ್ ಮೀ ಮಾನ್ಸಿ, ಪ್ಲೀಸ್ ಈ ಪ್ಲೇಸ್ ನನಗೆ ಬಿಟ್ಕೊಡ್ತೀಯಾ?
Okay, it's all right.
Hello Shilpa ಅವರೇ.
Oh my god, ನಿನ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಆ ಥರ ಏನಾದ್ರೂ ಇದ್ರೆ ಹೇಳು, ನಾನೇ ಹುಚ್ಚು ಬಿಡಿಸ್ತೀನಿ. ನನಗೆ ಹುಚ್ಚು ಹೆಂಗ್ ಬಿಡಿಸೋದು ಅಂತ ಚೆನ್ನಾಗಿ ಗೊತ್ತು.
ಅಲ್ಲ, ಅದು ನಿನಗೂ ಮತ್ತೆ ನಿಖಿಲ್ಗೂ ಮಧ್ಯ ಬ್ರೇಕಪ್ ಆಯ್ತಾ? ಹೇ, ಯಾಕೆ ಹಂಗ್ ಹೊಡ್ದೆ ನೀನು? ಇಡಿಯಟ್.
ಇಡಿಯಟ್ ನಾನಲ್ಲ ಕಣೋ, ನೀನು. ಫಸ್ಟ್ ಆಫ್ ಆಲ್ ಈಗ ಹೋಗು ಇಲ್ಲಿಂದ ಸುಮ್ಮನೆ.
ಅಂದ್ರೆ ನೀನು ಅವನ ಹೆಸರು ಹೇಳ್ತಿದ್ದಂಗೆ ನನ್ನ ಹೊಡೆದಿದ್ಯಾ ಅಂದ್ರೆ okay okay I can understand Shilpa, ಇದೆಲ್ಲ ಮಾಮೂಲಿ ಕಾಮನ್. ನೀನ್ ಯಾಕೆ ಅವನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದುವರಿಬಾರ್ದು?
ಅಪ್ಪ ತಂದೆ, ದಯವಿಟ್ಟು ನನ್ನ ಬಿಟ್ಬಿಡು. ನನಗೂ ಅವನಿಗೂ ಯಾವುದೇ ರೀತಿಯ ರಿಲೇಶನ್ಶಿಪ್ ಇಲ್ಲ. ಅವನು ಯಾರು ನನಗೆ ಗೊತ್ತಿಲ್ಲ. ನೀನ್ ಯಾಕೆ ಅವನ ಹೆಸರೆತ್ಕೊಂಡು ನನ್ಗೆ ಹಿಂಗೆ ಇರಿಟೇಟ್ ಮಾಡ್ತಾ ಇದೀಯ? ಸುಮ್ಮನೆ ಹೊರಟೋಗಿಲ್ಲಿಂದ.
I can understand Shilpa, I can understand, but ನೀನು ಪರವಾಗಿಲ್ಲ, ಇದೆಲ್ಲ ಪ್ರೀತಿಯಲ್ಲಿ ಇದ್ದಿದ್ದೆ ಅಲ್ವಾ? ಆ, ನೀನ್ ಯಾಕೆ ಅವ್ನ ಅಕ್ಸೆಪ್ಟ್ ಮಾಡಬಾರ್ದು?
ಏ ಗೂಬೆ, ನಾಯಿ, ಹಂದಿ, ಕತ್ತೆ.
ಏ ಏ ಏ ಏ ಏ, ಏ ನಿಲ್ಸು. ಏನ್ ಹಂಗೆ ಆ, ಉಮ್, ದೇಶದಲ್ಲಿರೋ ಪ್ರಾಣಿಗಳನ್ನೆಲ್ಲ ಕರಿತಾ ಇದೀಯಾ?
ನನ್ ಮುಂದೆ ಒಂದು ದೊಡ್ಡ ಡಾಂಕಿ ಇದೆಯಲ್ಲ, ಅದನ್ನ ನೋಡಿ ಕರೀತಾ ಇದೀನಿ. ಸುಮ್ಮನೆ ಜಾಗ ಖಾಲಿ ಮಾಡಿ ಇಲ್ಲಿಂದ. ತ್ರಿಗುಣ್, ತ್ರಿಗುಣ್, ಆಯ್ತಾ ಮಾತಾಡಿದ್ದು?
ಹಾ ಹಾ ಆಯ್ತು, ಮಾತಾಡಿದ್ದು ಆಯ್ತು, ಪೂಜೆನೂ ಆಯ್ತು. ಹ್ಮ್ ಹ್ಮ್ ಬಾರಮ್ಮ, ನಿನ್ ಜಾಗಕ್ಕೆ ನೀನ್ ಬಾ, ನಾನು ಹೋಗ್ತೀನಿ ನನ್ನ ಜಾಗಕ್ಕೆ.
ಏ ಮಾನ್ಸಿ, ನಿನ್ಗೆ ಏನಾದ್ರೂ ಬುದ್ಧಿ ಇದೆಯಾನೆ? ಅಲ್ಲ, ನೀನ್ ಇಲ್ಲಿ ಕೂತಿದ್ದೆ ತಾನೆ, ಅವ್ನ್ ನಿನಗೆ ಕೂರಕ್ ಬಿಟ್ಟೆ ಇಲ್ಲಿ? ಒಳ್ಳೆ ಮೆಂಟಲ್ ತರ ಆಡ್ತಾನ ಅವನು.
ಅಲ್ಲ, ಎಷ್ಟು ಡಿಗ್ನಿಫೈಡ್ ಆಗಿದ್ದೆ ನಾನು ಕ್ಲಾಸಲ್ಲಿ. ಈ ಹುಡುಗಿಯಿಂದ ನಾನು ಯಾಕೆ ಹಿಂಗಾಗೋದೆ? Oh my God, come back.
ಅಲ್ಲ ಶಿಲ್ಪ, ಯಾಕೆ ಹಿಂಗ್ ಆಡ್ತಾ ಇದೀಯಾ? ಅಲ್ಲ, ಯಾಕೆ ಹಿಂಗ್ ಫ್ರಸ್ಟ್ರೇಟ್ ಅಲ್ಲಿ ಇದೀಯಾ ನೀನು? Anything happen wrong? ಇನ್ನ ರಾಂಗ್ ಕೇಳು, ಇನ್ನ ಏನ್ ರಾಂಗ್ ಆಗ್ಬೇಕು? ಹ್ಮ್, ಅಯ್ಯೋ ಬಿಡಮ್ಮ. ಛೆ. Okay, cool, relax. ಅಲ್ಲ, ಆ, ಈ ತ್ರಿಗುಣ್ ಹೆಂಗ್ ಗೊತ್ತಾಯ್ತು ನಿಖಿಲ್ ಬಗ್ಗೆ? ಹ್ಮ್, ಮೊನ್ನೆ ಬ್ಲಾಕ್ ಮೇಲ್ ಮಾಡಿದ್ದು ನಿಖಿಲೇನೆ. ಆ, ಇವಾಗ ತ್ರಿಗುಣ್ ಬಂದು ನಿಖಿಲ್ ಬಗ್ಗೆನೇ ಮಾತಾಡ್ತಾ ಇದ್ದಾನೆ ಅಂದ್ರೆ ಯಾರಾದ್ರೂ ಏನಾದ್ರೂ ಹೇಳಿದ್ರ ತ್ರಿಗುಣ್ಗೆ? ಅಲ್ಲ, ಜ್ಯೋತಿಗೆ ಅಷ್ಟೆಲ್ಲ ಕಾಟ ಕೊಟ್ಟಿದ್ ನಿಖಿಲ್ನ ನಾನೇ ದೂರ ಮಾಡಿದ್ದು. ಹ್ಮ್, ಹಾಗಾಗಿ ಜ್ಯೋತಿ ಇವಾಗ ಆರಾಮಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಮದ್ವೆ ಆಗೋ ಖುಷಿಯಲ್ಲಿದ್ದಾಳೆ. ಮತ್ತೆ ಏನಾದ್ರೂ ನಿಖಿಲ್ ಇಂಟರ್ಫಿಯರ್ ಆಗ್ತಾ ಇದ್ದಾನ? ಇವಾಗ ಯಾರು ಫೋನ್ ಮಾಡ್ತಾ ಇರೋದು? ಹಲೋ, ಯಾರು ಮಾತಾಡೋದು?
<laughs> ಯಾರು ಅಂತ ಗೊತ್ತಾಗ್ಲಿಲ್ವಾ ಮರಿ?
ಹಲೋ, ಯಾರು? ಅ, ನಿಖಿಲ ಮಾತಾಡ್ತಾ ಇರೋದು?
ವರೆ ವಾ, ನನ್ ರಾಣಿ, ಏನ್ ಕಂಡಿಡ್ದೆ ನನ್ ವಾಯ್ಸ್?
ಹೇ, ನಿನ್ಗೆ ಎಷ್ಟು ಹೋದ್ರೂ ಮಾನ ಮರ್ಯಾದೆ ಇಲ್ವೇನೋ? ಅಲ್ಲ, ಮೊನ್ನೆ ಎಲ್ಲ ಬೈತಿದ್ದೀನಿ, ಅಷ್ಟು ಸಾಲ್ದ ನಿನ್ಗೆ? ಮತ್ತೆ ಫೋನ್ ಮಾಡಿದ್ಯಲ್ಲ.
ಇರು ಚಿನ್ನ, ನಿನ್ಗೊಂದ್ ಸರ್ಪ್ರೈಸ್ ಇದೆ. ಸರ್ಪ್ರೈಸ್ ನ ನೀನ್ ನೋಡ್ಬೇಕಲ್ವಾ, ಅದಕ್ಕೆ ಫೋನ್ ಮಾಡ್ದೆ.
ಏನು ಏನು ಮಾತಾಡ್ತಾ ಇದೀಯ ನೀನು? ಸರ್ಪ್ರೈಸಾ?
ಹೌದು, ಹೆಂಗ್ ನಡೀತೈತೆ ನಿನ್ನ ಲವ್, ಪ್ರೀತಿ, ಪ್ರೇಮ, ಪ್ರಣಯ?
ಏ ಇಡಿಯಟ್, ನಿನ್ಗೇನೋ ಗ್ರಾಚಾರ ಕಾದಿದೆ ಕಣೋ. ನೀನ್ ಹಿಂಗೆ ಸತಾಯಿಸ್ತಾರೋ ನನ್ನ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಾಕ್ಸಿಲ್ಲ ಅಂದ್ರೆ ಕೇಳು, ನನ್ನ ಹೆಸರು ಶಿಲ್ಪಾನೇ ಅಲ್ಲ.
ಹೌದೌದು, ನಿನ್ನ ಹೆಸರು ಶಿಲ್ಪಾನೇ ಅಲ್ಲ, ಯಾಕಂದ್ರೆ ನಿನ್ನ ಹೆಸರು ಬದಲಾಗ್ತಾ ಇದೆ ಅಲ್ವಾ, ಶಿಲ್ಪಾ ತ್ರಿಗುಣ್ ಅಂತ.
ಏನು ಏನ್ ಮಾತಾಡ್ತಾ ಇದೀಯ? ಫಸ್ಟ್ ಆಫ್ ಆಲ್ ಅವನು ನನ್ನ ಕ್ಲಾಸ್ಮೇಟ್ ಅಷ್ಟೇ. ನೀನ್ ಮತ್ತೆ ನನ್ನ ವಿಚಾರಕ್ಕೆ ಏನಾದ್ರೂ ಇಂಟರ್ಫಿಯರ್ ಆಗಿದ್ಯಾ ಅಂತಂದ್ರೆ ಸುಮ್ಮನಿರಲ್ಲ ನಾನು. ನೋಡ್ತಾ ಇರೋ, ನಿನ್ ಜನ್ಮ ಜಾಲ ಆಡ್ಬಿಡ್ತೀನಿ.
ಜನ್ಮ ಜಾಲಾಡಿವಂತೆ ಇರು ಚಿನ್ನ, ಒಂದ್ಸಲ ಒಂದು ಫೋಟೋ ಕಳ್ಸಿದೀನಿ ನೋಡು ಚಿನ್ನ.